ಕೊನೆಯದಾಗಿ ಇನ್ನೊಂದು ಎರಡು ಪ್ರಶ್ನೆಗಳಿದಾವೆ, ಕೇಳ್ಬಿಡ್ತೀನಿ. ಬಹಳ ಪ್ರಮುಖವಾಗಿ ಕಬ್ಬಿನ ಬೆಲೆ ಏನು ನಿಗದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಹೋರಾಟ, ಅದು ಕೂಡ ನಿಮ್ಗೆ ಹತ್ತಿರವಾದಂತ ಊರೇ ಗುರ್ಲಾಪುರ. ಸೊ ಅಲ್ಲಿ 9 ದಿನಗಳ ಕಾಲ ಹೋರಾಟವನ್ನ ಮಾಡಿದ್ರು. ಸೊ ಇದ್ರ ಬಗ್ಗೆ ನೀವೇನು ರಿಯಾಕ್ಟ್ ಮಾಡ್ಲಿಲ್ಲ ಯಾಕೆ ಅಂತ? ಯಾಕೆಂದ್ರೆ because ನಿಮ್ದು ಕೂಡ ಸಕ್ಕರೆ ಕಾರ್ಖಾನೆ ಇದೆ.
ಸರಿ, ಇದು ಪ್ರತಿ ವರ್ಷನೂ ಕೂಡ ಆಗ್ತದೆ ಮತ್ತು ಅವರು ಅವ್ರ ಹಕ್ಕನ್ನ ಕೇಳೋದು ತಪ್ಪಿಲ್ಲ.
ಹ್ಮ್ ಹ್ಮ್
ರಿಯಾಕ್ಟ್ ಮಾಡಲಿಲ್ಲ ಅಂತಂದ್ರೆ ನನಗೆ ಈ ಒಂದು ಪರಿಸ್ಥಿತಿಯಲ್ಲಿ ನನ್ಗೆ ಅಂದ್ರೆ ಏನು ಸ್ಟ್ರೈಕ್ ಶುರು ಆಗಿತ್ತು, ಆವಾಗಿಂದ ನನ್ನ ಮನೇಲಿ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ನನ್ನ ಸೊಸೆಗೆ ಪ್ರಾರಂಭ ಆಗಿತ್ತು.
ಹ್ಮ್ ಓಕೆ ಓಕೆ ಓಕೆ
ಹಾಗಾಗಿ ನಾವು ಬೆಂಗಳೂರಲ್ಲೇ ಹೋಗಿದ್ವಿ, ನಿನ್ನೆನೆ ಬಂದಿದ್ದೀವಿ.
ಹ್ಮ್
ಈ ಹೆಲ್ತ್ ರಿಲೇಟೆಡ್ ಅಂದ್ರೆ ನಮಗಾದ್ರೆ ನಾವು ಅದನ್ನ ಅವಾಯ್ಡ್ ಮಾಡಿ ಅಲ್ಲಿ ಬಂದು ಮಾಡ್ಬೋದು, ಬಟ್ ಅದು ಕ್ರಿಟಿಕಲ್ ಸಿಚುವೇಶನ್ ಇರೋದ್ರಿಂದ ನನಗಲ್ಲಿ ಬಂದು ಮಾತಾಡ್ಸಕ್ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ನಮ್ಮ ಒಂದು ಸೋಷಿಯಲ್ ಚಾನೆಲ್ಸ್ಗಳಲ್ಲಿ ನಾನು ಅದ್ರ ಬಗ್ಗೆ ಉಲ್ಲೇಖ ಮಾಡಿದ್ದೆ.
ಹ್ಮ್ ಹ್ಮ್
ನಾವು ಫ್ಯಾಕ್ಟ್ರಿ ಇದ್ರೂ ಕೂಡ ರೈತ ವಿರೋಧಿ ಅಲ್ಲ, ಯಾಕಂದ್ರೆ ನಾವು ಕೂಡ ರೈತ ಕುಟುಂಬದಿಂದಾನೇ ಬಂದಂಥವ್ರು, ನಾವು ಕೂಡ ಕಬ್ಬನ್ನ ಬೆಳೆಯುವಂಥವ್ರು, ನಾವು ಕೂಡ ಕಷ್ಟಪಟ್ಟು ಆ ಸಕ್ಕರೆ ಕಾರ್ಖಾನೆಯನ್ನ ಡೆವಲಪ್ ಮಾಡಿ ರೈತರಿಗೆ ಒಳ್ಳೆ ಒಂದು ಬಿಲ್ ಸಿಗ್ಬೇಕು ಅನ್ನುವಂಥ ಒಂದು ಕನಸನ್ನ ಇಟ್ಕೊಂಡವರು.
ಹ್ಮ್ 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 ಹ್ಮ್
ಈ ರೀತಿಯಾಗಿ ಅದರ ವಿರೋಧಿ ಅಥವಾ ಅಲ್ಲಿ ಬಂದು ನನಗೆ ರಿಯಾಕ್ಟ್ ಮಾಡಕ್ ಆಗ್ಲಿಲ್ಲ ಅಂತಲ್ಲ, ಈ ಒಂದು ಕಾರಣ ಇರೋದ್ರಿಂದ ನನಗೆ ಅಲ್ಲಿ ಬರಕ್ ಆಗದೆ ಇದ್ರು ಕೂಡ ಮಾನಸಿಕವಾಗಿ ನಾನು ಅವ್ರ ಜೊತೆಲಿದ್ದೆ ಮತ್ತು ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಅದ್ರ ಬಗ್ಗೆ ನಾನು ಉಲ್ಲೇಖ ಮಾಡಿದ್ದೆ.
ಹ್ಮ್ ಹ್ಮ್ ರೈತರ ವಿಚಾರ ಅಂತ ಬಂದಾಗ ರಾಜಕಾರಣಿಗಳು ತುಂಬಾ ಮೀನಾಮೇಷ ಎನಿಸ್ತಾರೆ ಅನ್ನೋ ಒಂದು ಆರೋಪ ಇದೆ ಮೇಡಮ್. ಯಾಕೆ ಪಕ್ಷಾತೀತವಾಗಿ ಒಂದು ನಿಲುವನ್ನ ತೆಗೆದುಕೊಳ್ಬಾರ್ದಾಗಿತ್ತು ಅನ್ನೋ ಒಂದು ಪ್ರಶ್ನೆಯೂ ಕೂಡ ಇದೆ. ಸೊ ಏನ್ ಹೇಳ್ತೀರಿ ಅಂತ ಅಂದ್ರೆ, ನಿಮ್ಮ ರಾಜ್ಯಾಧ್ಯಕ್ಷರು ಕೂಡ ಬಂದು ಕೂತಿದ್ರು ರೈತರ ಜೊತೆಗೆ. ಸೊ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು, ಈಗ ವಿಜಯೇಂದ್ರ ಅವರು ಬಂದಿದ್ದಾರೆ, BJP MLAಗಳ ಒಂದು ಕಾರ್ಖಾನೆಗಳು ಕೂಡ ಇದಾವೆ, ಅವ್ರಿಗೆ ಬೆಲೆ ನಿಗದಿ ಮಾಡಕ್ ಹೇಳಿ ಅಲ್ಲ, ಯಾಕೆ ಕಾಂಗ್ರೆಸ್ನವ್ರಿಗೆ ಮಾತ್ರ ಹೇಳ್ತಾ ಇದ್ದೀರಿ ಅನ್ನೋ ಒಂದು ಮಾತಿತ್ತು. ಸೊ ಏನ್ ಹೇಳ್ತೀರಿ?
ಇಲ್ಲ, ಅದು ರಾಜಕೀಯ ಸ್ವರೂಪ ಪಡಿಬಾರ್ದಿತ್ತು.
ಹ್ಮ್
ಯಾಕಂದ್ರೆ ಅದು ಎಲ್ಲರೂ ಕೂಡಿ ಯಾವುದೇ ಪಕ್ಷ ಇದ್ರೂ ಕೂಡ ಮತ್ತೆ ಎಲ್ಲರೂ ನಾವು ರೈತ ಕುಟುಂಬದವರೇ ಇದ್ದೀವಿ.
ಕರೆಕ್ಟ್.
ಬೆಳಗಾವಿ ಜಿಲ್ಲೆಯವರೆಲ್ಲೂ ಕೂಡ ರೈತ ಕುಟುಂಬದಿಂದಾನೇ ಬಂದಂಥವ್ರು, ಶಾಸಕರು, ಸಂಸದರು ಎಲ್ಲರೂ ಕೂಡ ಇದ್ದೀವಿ.
ಹ್ಮ್ ಹ್ಮ್
ಆದ್ರೆ ಅದು ಎಲ್ಲರೂ ಸೇರ್ಕೊಂಡೇ ಮಾಡುವಂಥದ್ದು, ಇದಕ್ಕೆ ರಾಜಕೀಯ ಸ್ವರೂಪ ಬೆರೆಸುವಂಥದ್ದು ಆಗ್ಬಾರ್ದಿತ್ತು.
ಹ್ಮ್ ಹ್ಮ್
ಆದ್ರೆ ಅದು ಕೂಡ ಇನ್ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಸರಿಪಡಿಸಿ ಆ ರೈತರಿಗೆ ಪ್ರಾರಂಭದಲ್ಲೇನೆ ಅವ್ರಿಗೆ ನ್ಯಾಯ ಸಿಗುವಂತ ರೀತಿಯಲ್ಲಿ ಏನಾದ್ರೂ ಮಾಡುವಂತ ಯೋಚನೆ ಮಾಡ್ಲೇಬೇಕು ಮತ್ತು ಅದರ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಆ ರೀತಿ ಮಾಡುವಂತ ಪ್ರಯತ್ನ ನಾವು ಎಲ್ಲರೂ ಸೇರ್ಕೊಂಡು ಮಾಡ್ಬೋದು ಅಂತ ನನಗೂ ಕೂಡ ಅನ್ನಿಸ್ತು.
ಎಸ್ ಮೇಡಮ್, ಕೊನೆಯದಾಗಿ ಬಹಳಷ್ಟು ಅಂದ್ರೆ 3 ಬಾರಿ ಆಯ್ಕೆ ಆಗಿದ್ದೀರಿ, ಜನ ನಿಮ್ಮನ್ನ ಪ್ರೀತಿಯಿಂದ ಗೆಲ್ಸಿದ್ದಾರೆ. ನಿಮ್ಮ ಮುಂದಿನ ಗುರಿ ಏನು? ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ?
ಮುಖ್ಯವಾಗಿ ಶಿಕ್ಷಣ ಅಂಗನವಾಡಿ ಮಕ್ಕಳು ಹಿಡ್ಕೊಂಡು ನಮ್ಮ ಡಿಗ್ರಿ ಮಕ್ಕಳವರೆಗೂ ಕೂಡ ಶಿಕ್ಷಣದ ಬಗ್ಗೆ ಒಂದು ಒಳ್ಳೆ, ಈಗಾಗಲೇ ಒಂದು ಸ್ವಲ್ಪ ಮಟ್ಟಿಗೆ ನಮ್ಮಲ್ಲಿ ಸುಧಾರಣೆ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಡಿಗ್ರಿ ಕಾಲೇಜ್ ಕೂಡ ನಾವು ತಗೊಂಡು ಬಂದಿದ್ದೀವಿ.
ಹ್ಮ್.
ಅವರಿಗೆ ಒಳ್ಳೆ ಶಿಕ್ಷಣದ ಜೊತೆಗೆ ಸ್ಕಿಲ್ ಕೊಡ್ಬೇಕು ಅವ್ರಿಗೆ.
ಹ್ಮ್.
ಯಾಕಂದ್ರೆ ಯಾವುದೇ ವ್ಯಕ್ತಿ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ ಈಗ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ಒಂದು ಕನಸು ಸ್ಕಿಲ್ ಇಂಡಿಯಾ ಅಂತಕ್ಕಂಥದ್ದು.
ಕರೆಕ್ಟ್. ಹ್ಮ್.
ಅವರಿಗೆ ಆ ಥರ ಟ್ರೈನಿಂಗ್ಗಳನ್ನು ಕೊಟ್ಟಾಗ ಅವರು ಸ್ವತಂತ್ರವಾಗಿ ಉದ್ಯೋಗ ಮಾಡೋದ್ರ ಮುಖಾಂತರ ಅಥವಾ ಇನ್ನೊಂದು ಕಡೆ ಜಾಬ್ ಮಾಡೋದ್ರ ಮುಖಾಂತರ ಅವರು ಒಂದು ಯಶಸ್ವಿ ಜೀವನವನ್ನ ಸಾಗಿಸ್ಬೋದು.
ಹ್ಮ್. ಹ್ಮ್. ಹ್ಮ್.
ಇದು ಒಂದು. ಆಮೇಲೆ ರೈತರು ಅಂತಂದಾಗ ರೈತರ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನ ನನ್ನ ಕ್ಷೇತ್ರದಲ್ಲಿ ಶಾಸಕಿ ಆದ್ಮೇಲಲ್ಲ, ಅದಕ್ಕಿಂತ ಮುಂಚೆ ಕೂಡ ನಾವು ಜೊಲ್ಲೆ ಗ್ರೂಪ್ನಿಂದ ನಾವು ಬಹಳಷ್ಟು ಮಾಡ್ತಾ ಇದ್ವಿ.
ಓಕೆ. ಹ್ಮ್. ಹ್ಮ್.
ವಿಶೇಷವಾಗಿ ರೈತ ಹೆಣ್ಣು ಮಕ್ಕಳಿಗೆ ನಾವು ವಿಶೇಷವಾದಂಥ ಕಾಳಜಿಯನ್ನ ನಾನು ನನ್ನ ಕ್ಷೇತ್ರದಲ್ಲಿ ತಗೋತಾ ಇದ್ದೀನಿ.
ಹ್ಮ್.
ಅದು FPO ಅಂತ ಹೇಳಿ ಫಾರ್ಮರ್ಸ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಮುಖಾಂತರ ನಾವು ಈಗ ಅವರಿಗೆ ತಿಳುವಳಿಕೆ ಹೇಳುವಂಥದ್ದು, ಯಾವ ರೀತಿ ಅವರು ಬೈ ಪ್ರಾಡಕ್ಟ್ಸ್ ಮಾಡ್ಬೋದು ಅಂತಕ್ಕಂಥದ್ದು, ಅವರು ಆರ್ಥಿಕವಾಗಿ ಸ್ಟ್ರೆಂಗ್ತನ್ ಆಗಬೇಕು ಅಂತ ಅದು ಕೂಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಅದರ ಜೊತೆಗೆ ಆರೋಗ್ಯ ಕೂಡ ಅಷ್ಟೇ ಇಂಪಾರ್ಟೆಂಟು.
ಹ್ಮ್.
ಆರೋಗ್ಯದ ಬಗ್ಗೆನೂ ಕೂಡ ನಾನು ನನ್ನ ಕ್ಷೇತ್ರದಲ್ಲಿ ಬಂದ ಮೇಲೆ PSC ಸೆಂಟರ್ಗಳಾಗ್ಬೋದು, ಆಮೇಲೆ ನಮ್ಮ mother and child health care centre ಇರ್ಬೋದು, ಇದನ್ನು ಕೂಡ ನಾನು ಗಮನ ವಹಿಸಿದ್ದೇನೆ.
ಹ್ಮ್.
ಮೇನ್ ಅಂತಂದ್ರೆ ಮಕ್ಕಳಿಗೆ ಉದ್ಯೋಗ, ಆ ಉದ್ಯೋಗ ಕೊಡುವಂಥದ್ದು ಈಗ ಪ್ರಯತ್ನ ಆಗಿದೆ.
ಹ್ಮ್.
ಸುಮಾರು ನನ್ನ ಕ್ಷೇತ್ರದ 3000 ನಿರುದ್ಯೋಗಿ ಯುವಕರಿಗೆ ಒಂದು ಕೈಗೆ ಉದ್ಯೋಗವನ್ನ ನಾವು ಈಗಾಗಲೇ ಕೊಟ್ಟಿದ್ದೀವಿ.
ಹ್ಮ್. ಓಕೆ.
ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಶಿಕ್ಷಣ, ಉದ್ಯೋಗ, ಆರೋಗ್ಯ ಮತ್ತು ಹೆಣ್ಮಕ್ಳು ಕೂಡ ತಮ್ಮ ಕಾಲ ಮೇಲೆ ತಾವು ನಿಂದಿರಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಅವರಿಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ನ ಈಗ ನೀವು ಹೋಗಿದ್ರಿ, ಬಟ್ ಅಲ್ಲಿ ವಿಸಿಟ್ ಮಾಡಿದ್ರು ಇಲ್ಲ ಗೊತ್ತಿಲ್ಲ, ಸುಮಾರು 100 ಹಳ್ಳಿಗಳಲ್ಲಿ ನಾವು ಸ್ಮಾಲ್ ಸ್ಕೇಲ್ 100 ಬೇರೆ ಬೇರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸನ್ನು ಹೆಣ್ಮಕ್ಳಿಗೆ ನಾವು ಮಾಡಿಕೊಟ್ಟಿದ್ದೀವಿ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್. ಹ್ಮ್.
ಆ ಪ್ರಾಡಕ್ಟ್ಸನ್ನು ನಾನೇ ಸ್ವತಃ ನಿಂತು ಮಾರ್ಕೆಟಿಂಗ್ ಕೂಡ ಮಾಡಿಕೊಡುವಂಥ ಪ್ರಯತ್ನ ನಡೀತಾ ಇದೆ.
ಹ್ಮ್. ಓಕೆ. ಹ್ಮ್. ಹ್ಮ್. ಹ್ಮ್.
ಈಗ ನಾವು FPOಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಲೈಸೆನ್ಸ್ ತೊಗೊಂಡಿದ್ದೀವಿ.
ಹ್ಮ್.
ನನ್ನ ಸಹೋದರಿಯರು ಮಾಡಿರುವಂಥ ಪ್ರಾಡಕ್ಟ್ಸು ಎಕ್ಸ್ಪೋರ್ಟ್ ಆದಾಗ ಅವರಿಗೆ ಡಬಲ್ ಇನ್ಕಮ್ ನಾವು ಮಾಡಿಕೊಡ್ಬೋದು ಅಂತ ಅದು ಕೂಡ ಒಂದು ಉದ್ದೇಶನ ಇಟ್ಕೊಂಡಿದ್ದೀನಿ.
ಹ್ಮ್. ಹ್ಮ್.
ನೀರಾವರಿ ಕೂಡ ಇಟ್ಕೊಂಡಿದ್ದೀನಿ.